ಇದೆ ಹಿಂದೆಗಡೆ ಯಾರು ಕೂತಿದ್ರು ಅವ್ರಿಗೆ ಏನೇ ಪ್ರಾಬ್ಲಮ್ ತೊಂದರೆ ಆದರೂ ನಿಮ್ಮದೇ ಹೊಣೆ.
ಪ್ರಾಬ್ಲಮ್ ನಮ್ಮದೇ ಹೊಣೆ ಸರ್. ನಮ್ಮ ಇನ್ಶೂರೆನ್ಸಿಂದಲೇ ಅವರು ಕ್ಲೈಮ್ ಕ್ಲೈಮ್ ಆಗುತ್ತೆ.
ಹೌದು.
ಅದಾಗಬಾರ್ದು ಅಂತಲೇ ಫಾಲೋ ಮಾಡ್ತಾಯಿದ್ದೀವಿ ಸರ್, ರೂಲ್ ಫಾಲೋ ಮಾಡ್ತಾಯಿದ್ದೀವಿ.
ಇವಾಗ ನಿಮ್ದು ಎಲ್ಲ ಸಿಗ್ನಲ್ ಜಂಪ್ ಆಗಿರೋದು?
ಸರ್, ಸಿಗ್ನಲ್ ಜಂಪ್ ಅನ್ನೋದಕ್ಕಿಂತ ನಾವು ಪೇಷಂಟ್ಗಳ್ನ ಕರ್ಕೊಂಡು ಓಡಾಡ್ತೀವಿ. ಅವ್ರಿಗೆ ಹೆಲ್ಮೆಟ್ ಇರಲ್ಲ. ಮನೆ ನಾವು ಹೌಸ್ ಕನ್ಫರ್ಮೇಷನ್ ಮಾಡೋಕ್ಕೆ ಹೋದಾಗ ಅವನ್ನ ಕರ್ಕೊಂಡು ಹೋಗಲೇಬೇಕು. ಆ ಟೈಮಲ್ಲಿ ಕ್ಯಾಮ್ರಾ ಕ್ಯಾಪ್ಚರ್ ಆಗಿರೋದ್ರಿಂದ ಒಂದು ನಾಲ್ಕು ಫೈನ್ ಬಿದ್ದಿತ್ತು. ಅದನ್ನು ಈಗ ಕ್ಲಿಯರ್ ಮಾಡ್ಕೊಂಡಿದ್ದೀವಿ ಸರ್.
ನೀವೇನು ಉದ್ಯೋಗ ಮಾಡ್ತೀರಿ?
ಸರ್, ನಾವು ಬಿ ಬಿ ಎಂ ಪಿಲಿ ವರ್ಕ್ ಮಾಡ್ತಾ ಇರೋದು.
ಹ್ಞೂ
ಅಂದರೆ ಟಿ ಬಿ ಪೇಷಂಟ್ಸ್ಗಳ್ನ ನೋಡೋದು.
ಹಾಂ, ಓಕೆ, ಧನ್ಯವಾದ. ನಮಸ್ಕಾರ ಪ್ರೇಕ್ಷಕರೇ, ಇವತ್ತು ಇಂದು ವಿಜಯನಗರ ಸಂಚಾರ ಪೊಲೀಸ್ ಸ್ಟೇಷನ್ ಮುಂದೆ ಇದ್ದೀವಿ. ಎಲ್ಲರೂ ಸಾರ್ವಜನಿಕರು ಬಂದು ಪೆನಾಲ್ಟಿಯನ್ನು ಕಟ್ತಾ ಇದ್ದಾರೆ. ಅದೇನಾಗಿದೆ, ಗಾಡಿಗಳು ಫೈನ್ ಬಿದ್ದಿದೆ, ಅದು ಫಿಫ್ಟಿ ಪರ್ಸೆಂಟ್ ಆಫರ್ ಇರೋದ್ರಿಂದ ಎಲ್ಲರೂ ಬಂದು ಗಾಡಿ ಫೈನ್ ಕಟ್ತಾ ಇದ್ದಾರೆ. ಪೊಲೀಸರು ಅದಕ್ಕೆ ಸಹಕರಿಸ್ತಾ ಇದ್ದಾರೆ. ಸಾರ್ವಜನಿಕರು ಸಹಕರಿಸಿ ಎಲ್ಲ ಪೆನಾಲ್ಟಿ ಕಟ್ತಾ ಇದ್ದಾರೆ. ಅದಕ್ಕೆ ಇನ್ನು ಮುಂದಾದರೆ ಹೆಲ್ಮೆಟ್ ಹಾಕೊಂಡು ಧರಿಸಿ ಅಂತ ಹೇಳ್ತಾ ಇದ್ದಾರೆ. ಅವರು ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಹೆಲ್ಮೆಟ್ ಧರಿಸಿ ಧರಿಸಿ ಮತ್ತು ಜೀಬ್ರಾ ಕ್ರಾಸ್ ಕ್ರಾಸ್ ಮಾಡಲ್ಲ, ಸಿಗ್ನಲ್ ಜಂಪ್ ಮಾಡಲ್ಲ ಅಂತ ಪಬ್ಲಿಕ್ ಹೇಳ್ತಾ ಇದ್ದಾರೆ. ಆದ್ರಿಂದ ಇವಾಗ ಸಾರ್ವಜನಿಕರೆಲ್ಲ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಹೆಚ್ಚೆಚ್ಚು ಪೆನಾಲ್ಟಿಗಳಿದೆಯೋ ಅವರೆಲ್ಲ ಬಂದು ಕಟ್ಟಬೇಕು ಅಂತ ಆ, ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಸ್ಟೇಷನಿಂದ ಅನುಮತಿ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.